ವಿಧಾನಸಭೆ ಅಧಿವೇಶನದಲ್ಲಿ ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿ ಬಗ್ಗೆ ಪ್ರತ್ಯೇಕ ಸಭೆಯ ಮೂಲಕ ರಾಜ್ಯ ಸರ್ಕಾರ ಇಲ್ಲಿ ಪ್ರವಾಸ ಉದ್ಯಮ ಸೇರಿದಂತೆ ಅಭಿವೃದ್ಧಿಗೆ ಒತ್ತು ನೀಡಿದೆ. ಈ ರೀತಿ ಅಭಿವೃದ್ಧಿಯ ಬಗ್ಗೆ ಚರ್ಚೆ ನಡೆಯಬೇಕಾದ ಅಧಿವೇಶನದಲ್ಲಿ ಹನಿ ಟ್ರ್ಯಾಪ್ ವಿಚಾರದ ಕುರಿತಂತೆ ಚರ್ಚಿಸುವ ಮೂಲಕ ಶಾಸಕರು ತನ್ನ ಜವಾಬ್ದಾರಿಯನ್ನ ಮರೆತಂತಿದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪದ್ಮರಾಜ್ ಟೀಕಿಸಿದರು. ಬಜೆಟ್ನಲ್ಲಿಯೂ ಉತ್ತಮ ಯೋಜನೆಗಳನ್ನು ರಾಜ್ಯ ಸರ್ಕಾರ ನೀಡಿದೆ. ಜಿಲ್ಲೆಗೆ ವೈದ್ಯಕೀಯ ಕಾಲೇಜು ಕೊಡುಗೆ ನೀಡಿದೆ ಎಂದು ಬಜೆಟ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಪದ್ಮರಾಜ್, ಚುನಾವಣಾ ಪೂರ್ವದಲ್ಲಿ ವಿವಿಧ ಸಮಾಜಗಳಿಗೆ ಪೂರಕವಾಗಿ ನಿಗಮಗಳ ಬೇಡಿಕೆಯ ಅರಿವು ಇದೆ. ಸರ್ಕಾರಕ್ಕೆ ಇನ್ನೂ ಅವಕಾಶವಿದ್ದು ಮುಂದಿನ ದಿನಗಳಲ್ಲಿ ಅವುಗಳನ್ನು ಈಡೇರಿಸುವ ಭರವಸೆ ಇದೆ. ಇದೀಗ ಗ್ಯಾರಂಟಿಗಳ ಮೂಲಕ ಬಡ ಕುಟುಂಬವೊಂದಕ್ಕೆ ಮಾಸಿಕ ಐದು ಸಾವಿರದಿಂದ ಏಳು ಸಾವಿರ ರೂಪಾಯಿಗಳ ನೆರವು ನೀಡುತ್ತಿದೆ. ಯಾವ ನಿಗಮಗಳ ಮೂಲಕ ಈ ರೀತಿಯ ಸೌಲಭ್ಯ ಒದಗಿಸಲು ಸಾಧ್ಯವಾಗದು, ಅಂತಹ ಕಾರ್ಯಕ್ರಮಗಳನ್ನು ರಾಜ್ಯ ಸರ್ಕಾರ ನೀಡಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಶುಭೋದಯ ಆಳ್ವ, ವಿಕಾಸ್ ಶೆಟ್ಟಿ, ನೀರಜ್ ಪಾಲ್, ಅಭಿಲಾಷ್ ಉಪಸ್ಥಿತರಿದ್ದರು.
ಒಂದು ಅಧಿವೇಶನ ನಡೆಯುವುದು ಯಾಕೆ ಅಂತ ಹೇಳಿದರೆ, ಆಯಾಯ ಅವರ ಕ್ಷೇತ್ರಗಳಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಏನು ತೊಡಕುಗಳಿದೆ, ಅದನ್ನು ಯಾವ ರೀತಿ ಸರಿ ಮಾಡಬೇಕು ಅನ್ನುವಂಥ ಉದ್ದೇಶ ಅದನ್ನು ಬ ಅಲ್ಲಿ ಸರ್ಕಾರದ ಮುಂದಿಡಲಿಕ್ಕೆ ಒಳ್ಳೆಯ ಒಂದು ಮಾರ್ಗ ಇರುವಂಥದ್ದು. ಈಗ ನಿನ್ನೆ ದಿವಸ ನಾವು ನೋಡಿದ್ದು ಯಾವುದೋ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಇಡೀ ಸದನವೇ ಹೋಗಿ ಹೋಗಿ ಏನು ಆಯಿತು, ಅಲ್ಲಿ ಹದಿನೆಂಟು ಜನ ಎಮ್ ಎಲ್ ಎಗಳನ್ನು ಸಸ್ಪೆಂಡ್ ಮಾಡುವಂತಹ. ನಾನು ಹೇಳಲಿಕ್ಕೆ ಇಚ್ಛಿಸುವ ಜನಪ್ರತಿನಿಧಿಗಳಾದವರು ಯಾರೂ ಕೂಡ, ನಾವು ರೋಲ್ ಮಾಡೆಲ್ಗಳು ಜನಪ್ರತಿನಿಧಿಗಳು, ನಿಮ್ಮನ್ನು ಜನಗಳು ನೋಡ್ತಾರೆ. ಆದ್ದರಿಂದ ನಿಮ್ಮ ಒಂದು ಅಲ್ಲಿ ಇರುವಂತಹ ನಿಮ್ಮ ವೈಯಕ್ತಿಕವಾಗಿ ತಾವು ಯಾವ ರೀತಿ ವರ್ತಿಸ್ತಿದ್ದೀರಿ, ನಿಮ್ಮ ಆದ್ಯತೆ ಯಾವುದಕ್ಕಿರಬೇಕು ಅನ್ನುವಂಥ ಕನಿಷ್ಠ ಜ್ಞಾನ, ಒಂದು ಕಾಮನ್ ಸೆನ್ಸ್ ನಮ್ಮಲ್ಲಿ ಇರಬೇಕು ಅನ್ನುವಂಥದ್ದು. ಆದರೆ ಇವತ್ತು ಏನು ಐದು ಗ್ಯಾರಂಟಿಗಳನ್ನು ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಘೋಷಿಸಿತ್ತು, ಇದು ಎಲ್ಲದನ್ನೂ ಇವತ್ತು ಅನುಷ್ಠಾನಕ್ಕೆ ತಂದಿರುವಂಥದ್ದು. ಬಹುಶಃ ಈ ಒಂದು ನಿ ಗ್ಯಾರಂಟಿಗಳಿಂದಾಗಿ ಪ್ರತಿಯೊಂದು ಆರ್ಥಿಕವಾಗಿ ಹಿಂದುಳಿದಂತಹ ಮನೆಗಳಿಗೆ ಇವತ್ತು ಐದು ಸಾವಿರದಿಂದ ಏಳು ಸಾವಿರ ತನಕ ಸೌಲಭ್ಯ ಸಿಗ್ತಿರುವಂಥದ್ದು ಯಾರೂ ಕೂಡ ಅಲ್ಲಗಳೆಯಲಾಗೋದಿಲ್ಲ.